ಫಾರಿನ್ ಡಾಕ್ಟ್ರು ಸಕ್ಕತ್ತಾಗವಳೆ ಗುರು. ಏನು ಮುದ್ದಾಗಿದ್ದಾಳೆ ಗುರು. ನನ್ನ ಲೈಫಲ್ಲಿ ಇಂಥ ಡಾಕ್ಟ್ರು ನಾನು ನೋಡೇ ಇಲ್ಲ ಗುರು. ಎಷ್ಟು ಚೆನ್ನಾಗಿ ಟ್ರೀಟ್ಮೆಂಟ್ ಕೊಡ್ತಾವಳೆ ಗುರು. ಕೈಯೆಲ್ಲ ಮುಟ್ತಾ. ಅಯ್ಯೋ, ಈ ಟಚ್ಚಲ್ಲಿ ಏನೋ ಇದೆ. ಹೆಂಗ್ ಸಖತ್ತಾಗವಳೆ ಗುರು. ಮಮ್ಮಿ, ನಾನು ಮನೆಗ್ ಬರಲ್ಲ ಮಮ್ಮಿ, ನಾನು ಇಲ್ಲೇ ಇರ್ತೀನಿ. ಡಾಕ್ಟ್ರೇ, ನಂಗೆ ಒಂದ್ ಇಂಜೆಕ್ಷನ್ ಅಲ್ಲ, ಮೂರ್ ಮೂರ್ ಇಂಜೆಕ್ಷನ್ ಒಟ್ಟೊಟ್ಟಿಗೆ ಚುಚ್ಚಿ. ನನ್ ಎದೆ ಎದೆಗ್ ಚುಚ್ಚಿ ಡಾಕ್ಟ್ರೇ, ಎದೆಗ್ ಚುಚ್ಚಿ ಚುಚ್ಚಿ ಡಾಕ್ಟ್ರೇ, ಜೋರ ಚುಚ್ಚಿ. ನನಗೇನು ಆಗೋಲ್ಲ. ನಿಮ್ ಕಣ್ಣು ಕಣ್ಣೇ ಸಾಕು ಡಾಕ್ಟ್ರೆ ನನಗೆ. ನನ್ನ ಕೊಲ್ತಾ ಇದೆ ನಿಮ್ಮ ಕಣ್ಣು. ಆ ನೀವು ಚುಚ್ಚೋದ್ರಲ್ಲೂ ಒಂಥರ ಮಜಾ ಇದೆ ಡಾಕ್ಟ್ರೇ. ಡಾಕ್ಟ್ರೇ, ನಿಮ್ಮ ಆಸ್ಪತ್ರೆಯಲ್ಲಿ ಯಾವ್ದಾದ್ರು ಕಾಪಾಡ್ರು ಕೆಲಸ ಖಾಲಿ ಇದೆಯಾ? ಇದ್ರೆ ದಯಮಾಡಿ ನನ್ಗೆ ಕೊಟ್ಬಿಡಿ ಡಾಕ್ಟ್ರೆ. ನನಗೆ ಸಂಬಳನ ಬೇಡ ಡಾಕ್ಟ್ರೆ, ನಾನು ಇಲ್ಲೇ ಇರ್ತೀನಿ ಡಾಕ್ಟ್ರೆ. ಪ್ಲೀಸ್ ಡಾಕ್ಟ್ರೇ.